ತಂದೆ ತಾಯಿನೇ ಪ್ರಪಂಚ ಎಂದು ಪ್ರದಕ್ಷಿಣೆ ಮಾಡಿ ಪ್ರಥಮ ಪೂಜೆಗೆ ಅಧಿಪತಿಯಾದ ನಮ್ಮ ಗಣಪ ತನ್ನ ದಂತವನ್ನು ಮುರಿದು ಮಹಾಭಾರತವನ್ನು ರಚಿಸಿ ಏಕದಂತನಾದ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಆಚರಿಸುತ್ತಾರೆ. ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋದಾದರೆ Unknown_facts ಚಾನಲ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಪಾರ್ವತಿ ದೇವಿಯು ಶಿವನನ್ನು ಮದುವೆಯಾಗಿ ಕೈಲಾಸಕ್ಕೆ ಹೋದಾಗ ತನ್ನ ತವರು ಮನೆಯಾಗಿರುವ ಭೂಲೋಕಕ್ಕೆ ವರ್ಷಕ್ಕೊಮ್ಮೆ ಬರ್ತೀನಿ ಅಂತ ಹೇಳ್ತಾರಂತೆ. ಗೌರಿ ಭೂಮಿಗೆ ಬಂದು ಬಹಳ ಸಮಯ ಆಗಿರುತ್ತೆ. ಆಗ ಶಿವ, ನಿನ್ನ ತಾಯಿ ತುಂಬ ಹೊತ್ತಾಯಿತು, ಹೋಗಿ ಹೋಗಿ ಅವಳನ್ನು ವಾಪಸ್ ಕರ್ಕೊಂಡು ಬಾ ಅಂತ ಹೇಳ್ತಾರಂತೆ. ಆಗ ಗಣೇಶ ಭೂಮಿಗೆ ಬರ್ತಾನಂತೆ. ಗಣೇಶ ಬಂದಿರೋದು ಜನರಿಗೆ ಗೊತ್ತಾದಾಗ ನಿನ್ನ ತಾಯಿ ಜೊತೆ ನೀನು ಕೂಡ ಪ್ರತಿ ವರ್ಷ ಬಾ ಅಂತ ಗಣೇಶನನ್ನು ಕೇಳ್ಕೊತಾರಂತೆ. ಆಗ ಗಣೇಶ, ನಾನು ಹೇಳಿದ ರೀತಿ ನೀವು ನನ್ನನ್ನು ಸ್ವಾಗತ ಮಾಡಿದರೆ ನಾನು ಖಂಡಿತವಾಗಿಯೂ ಬರುತ್ತೀನಿ ಅಂತ ಹೇಳ್ತಾರಂತೆ. ಮಣ್ಣಿನಿಂದ ನನ್ನ ಹಾಗೆ ನನ್ನ ತಾಯಿಯ ಮೂರ್ತಿಯನ್ನು ಮಾಡಿ ನಮ್ಮಿಬ್ಬರನ್ನು ಸ್ವಾಗತಿಸಲು ಡೊಳ್ಳಿನ ನಾದದೊಂದಿಗೆ ನೀವು ನೃತ್ಯ ಮಾಡಿ ನನ್ನನ್ನು ಬರಮಾಡಿಕೊಳ್ಳಬೇಕು. ನನಗೆ ಇಷ್ಟವಿರುವ ಬಗೆ ಬಗೆಯ ಭೋಜನವನ್ನು ಮಾಡಿ ಅರ್ಪಿಸಿ ಪೂಜೆ ಮಾಡಿ ಪ್ರಾರ್ಥಿಸಿದರೆ ನಾನು ಬಂದು ನಿಮ್ಮ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಅಷ್ಟೇ ಅಲ್ಲದೆ ನನಗೆ ಊರೆಲ್ಲ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಬೇಕು ಎಂದು ಹೇಳ್ತಾರಂತೆ. ಇನ್ನು ಈ ಗೌರಿ ಗಣೇಶ ಹಬ್ಬವನ್ನು ಮಹಾರಾಷ್ಟ್ರದಲ್ಲಿ ಅತಿ ಅದ್ಧೂರಿಯಾಗಿ ಆಚರಿಸ್ತಾರೆ.